ಅಮಂತ್ರಂ ಅಕ್ಷರಂ ನಾಸ್ತಿ, ನಾಸ್ತಿ ಮೂಲಂ ಅನೌಷಧಂ, ಅಯೋಗ್ಯ ಪುರುಷೋ ನಾಸ್ತಿ, ಯೋಜಕಃ ತತ್ರ ದುರ್ಲಭ. ಹಾಗಂದ್ರೆ ಏನು? ಮಂತ್ರವಲ್ಲದ ಅಕ್ಷರವಿಲ್ಲ, ಪ್ರತಿ ಅಕ್ಷರವೂ ಮಂತ್ರವೇ. ಔಷಧವಲ್ಲದ ಸಸ್ಯವಿಲ್ಲ, ಪ್ರತಿ ಸಸ್ಯವೂ ಒಂದಿಲ್ಲೊಂದು ಕಾಯಿಲೆಗೆ ಔಷಧವೇ. ಹಾಗೆ ಯೋಗ್ಯನಲ್ಲದ ವ್ಯಕ್ತಿ ಇಲ್ಲ, ಯಾವುದೇ ಯೋಗ್ಯತೆ ಇಲ್ಲದೆ ಇರತಕ್ಕಂಥ ಯಾವುದೇ ವ್ಯಕ್ತಿ ಇಲ್ಲ ಅಂತ. ಎಂಥವನಾದರೂ ಕೂಡ ಅಂಥವನಲ್ಲಿ ಏನೋ ಯೋಗ್ಯತೆ ಇದೆ. ಹಾಗಿದ್ರೆ ಯಾಕೆ ಎಲ್ಲ ಗಿಡವೂ ಔಷಧವಾಗಲಿಲ್ಲ, ಎಲ್ಲ ಮಂತ್ರವೂ ಅಕ್ಷರವೂ ಮಂತ್ರವಾಗಲಿಲ್ಲ, ಎಲ್ಲ ವ್ಯಕ್ತಿಗಳು ಕೂಡ ಯೋಗ್ಯರಾಗಲಿಲ್ಲ ಅಂದರೆ ಯೋಜಕರು ಸಿಗಲಿಲ್ಲ. ಯೋಜಕ ತತ್ರ ದುರ್ಲಭ. ಯೋಜಕ ಅಂದರೆ ಈ ಸಸ್ಯ ಯಾವ ರೋಗಕ್ಕೆ ಬರುತ್ತದೆ ಎಂಬುದನ್ನು ಪತ್ತೆ ಹಚ್ಚಿ ಅದನ್ನು ಆ ರೋಗಕ್ಕೆ ಪ್ರಯೋಗ ಮಾಡಬಲ್ಲವನು. ಅಂಥವನು ಯೋಗವಾದರೆ ಕಳ್ಳಿಯೂ ಕೂಡ ಔಷಧವೇ, ಔಷಧವಲ್ಲದೆ ಇರ್ತಕ್ಕಂಥದ್ದು ಯಾವುದೂ ಇಲ್ಲ. ಹಾಗೆ ಸರಿಯಾದ ಗುರು ದೊರಕಿದರೆ ಎಂಥ ವ್ಯಕ್ತಿ ಆದರೂ ಕೂಡ ಅವನು ಯೋಗ್ಯನಾಗ್ತಾನೆ. ಇದಲ್ಲದಿದ್ದರೆ ಅದಕ್ಕೆ, ಅದಲ್ಲದಿದ್ದರೆ ಇನ್ನೊಂದಕ್ಕೆ, ಇನ್ನೊಂದಲ್ಲದಿದ್ದರೆ ಮತ್ತೊಂದಕ್ಕೆ. ಅವನು ಎಲ್ಲಿಯೂ ಸಲ್ಲೋದಿಲ್ಲ ಅಂತಿಲ್ಲ ಅಂತ, ಎಲ್ಲಿಯೂ ಸಲ್ತಾನೆ. ಹಾಗಾಗಿ ಯಾವುದಾದ್ರೂ ಬಾಲಕ ಬಾಲಕಿ, ಯಾವುದಾದ್ರೂ ವಿದ್ಯಾರ್ಥಿ ವಿದ್ಯಾರ್ಥಿನಿ ಯಾವುದಕ್ಕೂ ಸಲ್ಲದೆ ಹೋಗೋ ಸಂದರ್ಭ ಬಂತು ಅಂದರೆ ಅದು ಗುರುವಿನ ವೈಫಲ್ಯ. ಗುರುವಿಗೆ ಪತ್ತೆ ಹಚ್ಚಲಿಕ್ಕೆ ಸಾಧ್ಯ ಆಗಲಿಲ್ಲ. ಆ ಜೀವದಲ್ಲಿ ಏನು ಯೋಗ್ಯತೆ ಇದೆ, ಆ ಜೀವದಲ್ಲಿ ಏನು ಅರ್ಹತೆ ಇದೆ, ಅದನ್ನು ಪತ್ತೆ ಹಚ್ಚಲಿಕ್ಕೆ ಸಾಧ್ಯವಾಗದೇ ಇರುವಂಥದ್ದು, ಅದನ್ನು ತಿದ್ದಿ ತೀಡಿ ಬೆಳಕಿಗೆ ತರಲಿಕ್ಕೆ ಸಾಧ್ಯವಾಗದೇ ಇರುವಂಥದ್ದೇ ಕಾರಣ ಹೊರತು ಆ ಜೀವ ಕಾರಣ ಅಲ್ಲ, ಅದಕ್ಕೆ ಆ ವ್ಯಕ್ತಿ ಕಾರಣವಲ್ಲ. ಈ ಒಂದು ಶ್ಲೋಕದ ಮೂಲಕವಾಗಿ ಅತಿ ಸುಂದರವಾಗಿ ನಿರೂಪಿಸಿದೆ ನಮ್ಮ ಪರಂಪರೆ ಗುರು ಎಂದರೆ ಏನು ಎಂಬುದನ್ನು, ಮತ್ತು ಗುರುವಿಲ್ಲದಿದ್ದರೆ ಏನಾಗ್ತದೆ, ಗುರುವಿದ್ರೆ ಏನಾಗ್ತದೆ ಎಂಬುದನ್ನು. ಯಾವುದಕ್ಕೂ ಅಲ್ಲ, ದಂಡಪಿಂಡ ಆಗಲ್ಲ, ಆಗಲ್ಲ, ಯಾವುದಕ್ಕೂ ಬರಲೇಬೇಕು. ಇಲ್ಲದಿದ್ದರೆ ಸೃಷ್ಟಿಕರ್ತನಿಗೆ ಅವಮಾನ. ಅದು ಸೃಷ್ಟಿಕರ್ತನ ಸೃಷ್ಟಿ ಒಂದು ವ್ಯರ್ಥ ಅಂತ ಆಗ್ಬಿಡ್ತದಲ್ಲ.